So ಇದು ನನ್ನ ಫಸ್ಟ್ನೇ ರೂಮ. ಇಲ್ಲೇ ನಂದು ಕನ್ನಡಿ ಹಾಕ್ಕೊಂಡಿದ್ದೆ, ಕಾಳಮ್ಮನ ಫೋಟೋ ಐತಿ. ಸೊ ಈಗ ಏನಾಗಿತ್ತಪ್ಪ ಅಂದ್ರೆ, ನಾನು ಬೆಂಗಳೂರಿಗೆ ಹೋಗುವಾಗ ಅಷ್ಟು ಸಾಮಾನು ಏನು ಭಾಳ ತೊಗೊಂಡು ಹೋಗಲಿಲ್ಲ ರೀ, ಒಂದಿಷ್ಟು ನಾ ಇಲ್ಲೇ ಬಿಟ್ಟು ಹೋದೆ. ಸೊ ನನ್ನ ರೂಮ್ನಾಗ ಇನ್ನೂ ಸಾಮಾನು ಇಲ್ಲೇ ಅದಾವ, ಇವನ್ನೆಲ್ಲಾನು ತೆಗೆದು ಮ್ಯಾಗ ಇಟ್ಟು ಹೊಂಟೇನಿ. ಅಂದ್ರೆ ಅವ್ರು ಏನೋ ಅಂತಾರಂತ, ಮತ್ತು ಇದು ಬಾಡಿಗೆನೂ ತುಂಬೋಲ್ಲ ಹೆಂಗೆ, ಮತ್ತು ಇದು ಇಲ್ಲಿ ಸಾಮಾನು ನಾವು ಎಲ್ಲ ತೆಗೆದು ಇಡ್ತೇವೆ ಹೊರಗೆ ಅಂತಂತ ಅಂತಾರಂತೆ ನಮ್ಮ ಈ ಹಾಸ್ಟೆಲ್ನಾಗ. ಸೊ ನಾವು ವಾಪಸ್ ಇನ್ನೊಂದು ಮೂರು ತಿಂಗಳು ಮುಗಿಸ್ಕೊಂಡು ವಾಪಸ್ ಬಂದ್ರಾತಂತೇಳಿ ನಾವು ಒಂದಿಷ್ಟು ಜರ್ನಿ ಇಲ್ಲೇ ಬಿಟ್ಟು ಹೋಗಿದ್ದೆ. ಇವು ನೋಡ್ರಿ ಏನು ಅನ್ಸಾಕ್ತದಪ್ಪ ಅಂದ್ರೆ, ಏನಪ್ಪ ಇದು ನನ್ನ ಜೀವನ, ಎಲ್ಲಿನೂ ಒಂದು ಪ್ರಾಪರ್ ನೆಲೆ ಅನ್ನೋದಿಲ್ಲಲ್ಲ. ಒಂದಿಷ್ಟು ಜಾಡ್ನಿ ಇಲ್ಲೇ, ಒಂದಿಷ್ಟು ಜಾಡ್ನಿ ಊರಾಗ, ಒಂದಿಷ್ಟು ಜಾಡ್ನಿ ಬೆಂಗಳೂರಿನಾಗ. ಜಾಡ್ನಿ ಅಂದ್ರೆ ನನ್ನ ಬುಕ್ಸ್ ಮೇನ್, ನನ್ನ ಬುಕ್ಸ್ ಬುಕ್ ಒಂದಿಷ್ಟು ಬುಕ್ಸ್ ಊರಾಗ ಅದಾವು, ಒಂದಿಷ್ಟು ಬುಕ್ಸ್ ಬೆಂಗಳೂರಿನಾಗ ಅದಾವು, ಒಂದಿಷ್ಟು ಬುಕ್ಸ್ ಇಲ್ಲಿ ಅದಾವು. ಒಂದು ಪ್ರಾಪರ್ ಒಂದು ನನ್ನದೇ ಆದಂಥ ಒಂದು ನೆಲೆ ಅನ್ನೋದೇ ಇಲ್ಲಪ್ಪ ಜೀವನದಾಗ. ಹೆಂಗೆ ಹೊಂಟೈತಿದು ದೋಣಿ ಅಂತಂತೇಳಿ ನನಗೆ ಒಂಥರ ಮನಸ್ಸು ಬೇಸರ ಆಗತ್ತೈತಿ. ಸೊ ಫಸ್ಟ್ ಆಫ್ ಆಲ್ ಅಷ್ಟ್ರಿಗೆ welcome back to my YouTube channel. This is your Vishwa from Dharwad vlogs. So ಊರಿಗೆ ಹೋಗಿ ಹೋಗೋ ಪ್ಲ್ಯಾನ್ ಐತಿ, ಬರ್ರಿ ಏನೇನು ಸಾಮಾನು ತೋರಿಸ್ತಾನಂತೆ. ಸೊ ಇಲ್ಲೊಂದಿಷ್ಟು ಅರಿವಿ ಇದಾವೆ, ಇವನ್ನೆಷ್ಟು ಗಂಟೆ ಕಟ್ಟಿ ಮ್ಯಾಗ ಇಡ್ಬೇಕು. ಇವು ಎಷ್ಟು ಬುಕ್ಸ್ ನೋಡ್ರಿ ಪಾತ, ಇದರದ್ದು ಮೂರ್ನಾಲ್ಕು ಪಟ್ಟು ಬುಕ್ಸ್ ಈಗ ನನಗೆ ಬೆಂಗಳೂರಿನಾಗ ಅದಾವ. ಇದ್ರದ್ದು ಒಂದು ಹತ್ತು ಹದಿನೈದು ಪಟ್ಟು ಬುಕ್ಸ್, ಒಂದು ಇಪ್ಪತ್ತು ಪಟ್ಟು ಬುಕ್ಸ್ ನಮ್ಮ ಊರಾಗ ಅದಾವ. ನಾ I am like book book collector ಇದ್ದಂಗೆ ಅದೇನಿ. ಸೊ ಇವೆಲ್ಲ ಇಟ್ಟಿಟ್ಟಲ್ಲೇ ಒಂಥರ ದೂಸ್ ಬಂದಂಗೆ ಬೂಸ್ ಬಂದಂಗೆ ಆಗ್ಬಿಟ್ಟಾವ. ನೋಡ್ರಿ, ಅವಾಗೆಲ್ಲ ಹಚ್ಚಿದ್ದೆ ಅವನ್ನ ಓದಾಕಂತಂತೇಳಿ, ಕಾಳಮ್ಮನ ಫೋಟೋ ಎಲ್ಲ ಹಚ್ಚಿದ್ದೆ, ಎಷ್ಟು ಚಂದ. ತೆಗೆದಿಟ್ಟು ಹೋಗ್ಬೇಕೀಗ, ಸಿಗ್ತಾನಂತ ನಿಮ್ಗೆ ಆಮ್ಯಾಗ ಸ್ಟೇಟ್ ಆಗಿರಿ.
A few minutes later.
So ಇಲ್ಲೊಂದಿಷ್ಟು ಮ್ಯಾಗೆಲ್ಲ ಇಟ್ಟು ನಾನು ತೆಗೆದಷ್ಟು ಇಷ್ಟು ಕೊಂಡು ಚಾಟಿಂದ ನೋಡ್ರಿಪ್ಪ. ಇನ್ನು ಧಾರವಾಡದಾಗ ಕೆಳಗೆಲ್ಲ ಬುಟ್ಟಿ ಪಟ್ಟಿ ಎಲ್ಲ ಹಂಗದಾವು. ನಾ ಯೂಸ್ ಮಾಡ್ತಿದ್ದು ಫ್ಯಾನ್ ಬಕೆಟ್ ಎಲ್ಲ ಹಂಗದಾವು, ಶೂಗಿ ಎಲ್ಲ ಇಲ್ಲದಾವ. ಸೊ
ಈಗ ಬಂದಾತ್ ನೋಡ್ರಿಪ್ಪ ಮನೆಗೆ. ನಮ್ಮ ಅವ್ವ ನಮ್ಮಮ್ಮ ಶೇಂಗಾ ಹೊಡ್ಕೊಂತ ಕುಂತಿದ್ರೆ. ಏನಪ್ಪ ಅಂತಂದ್ರೆ ಅಲ್ಲ ಅಂಟಿ ಮನ್ಯಾಗಿದ್ದೆ, ಈಗ ಬಂದೆ.
ನಾ ಬರ್ತಾನ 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 ನಿನ್ನೆ ಏನದ
ಏಳು ನಲ್ವತ್ತೇಳು ಆತು. ನಾನೇನು ಇದಕ್ಕೆ ಹೋಗಿದ್ದೆ ಹುಬ್ಬಳ್ಳಿಗೆ ಮಠಕ್ಕೆ.
ಗೆಣಸಿನ ಹೋಳಿಗೆ ಎಲ್ಲ ಮಾಡಿದ್ದೆ, ನಿನ್ ಬರ್ತಾನ ಬರ್ತಾನಂತೆ.
ಈಗ ಬಂದನಲ್ಲ, ಈಗ ಮಾಡ. ಹಾಂ, ಒಂದು ಸ್ವಲ್ಪ ಕಾಣತ್ತ, ಚಿಕ್ಕಿ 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 ಕಾಣ್ತೈತಿ. ಇಲ್ಲೊಂದು ಇದು ಕಾಣ್ತೈತಿ ನೋಡ್ರಿ, ಆಕಾಶ ಬುಟ್ಟಿ. ಹಿಂಗೆ ಒಂದು ಸ್ವಲ್ಪ ಚಿಕ್ಕಿ ಚಿಕ್ಕಿ ಆದಂಗೆ ಆಗತ್ತದ. ಆ್ಯಕ್ಚುಲಿ ಸ್ವಲ್ಪ ಮರಿ ಆತನದಿಲ್ಲಿ. ಹಾಂ, ಗಿಡ ಮರಿ ಆಗೈತಿ.
ಇತ್ತ ಬರತ್ತೆ
ಹಾಂ, ಇಲ್ಲ ಐತಿ ನೋಡ್ರಿ, ತಡ್ರಿ ತೋರಿಸ್ತಾನಂತ.
ತಡಿ ಬರತ್ತೆ ಕಡೆ ಮುಂದೆ.
ಗಿಡ ದಾಟಿದ್ಮೇಲೆ
ಹಾ, ಆ ಕಡೆ ಹೊಂಟದ.
ಹಾಂ, ಮರಿ ಆತ ಆಕಾಶ ಬುಟ್ಟಿ ಅದು.
The next day.
ಓಸಿ ಆಡ್ತೀನಿ ಬರ್ಲಂಗ.
ನಿಮ್ಮದು ಯಾರ?
ಅವ ಶಿವರಾಯಪ್ಪ.
ಮಾಸ್ತರಪ್ಪ, ಟೀಚರಪ್ಪ
ಶಿವರಾಯಪ್ಪಜ್ಜ.
ಹಾಂ,
ಜಾಗ ಗೋಸಿ ಆಡವ.
ಹಾಂ
ಜಾಗೋಸಿ ಕಂಡಾಪ್ಟಿ ಹೊಲ ಕಳ್ದ.
ಇವ್ರು ಇವು ಎರಡೂ ಹುಡುಗರ್ನ ಇಟ್ಕೊಳ್ರಿ, ಈ ಬಗ್ಲಂದು ಒಂದ ಒಯ್ತೇನೆ ಅಂದ್ರೆ ಯಾರ ಮಂದಿ ಮನೆಗೆ ಹೋಗುದಿಲ್ಲ ಹೋಗ್ನಿ ಅಂದವ ಶಿವರಪ್ಪ.
ಹಾಂ ಹ್ಞೂ ಹ್ಞೂ
ಅವ್ರ ಅಕ್ಕ ಕರ್ಕೋತಾ ಒಂದು ನಡಿತೈತಿ, ಅವ್ರ ಅಕ್ಕ ಒಂದು ಕರ್ಕೋತಾ, ನೀವು ಒಂದು ಕರ್ಕೊ ಹೋಗಂತ.
ಹ್ಞೂ ಈಗ ನಾ ತೋರ್ಸಿನಲ್ ಫೋಟೋದಾಗ ಅವ್ರ ಅಂಕಲ್, ಆ ಅಂಕಲ್ ಕೆಲ್ಸಕ್ಕೆ ಹೋಗಿದ್ರ ಅಜ್ಜನ ಜೋಡಿ?
ಹ್ಞೂ ಹ್ಞೂ
ಹ್ಞೂ
ಬಾಬು ಅಂಕಲ್.
ಬಾಬು ಅಂತಾರ ಅವಂಗ.
ಹಾಂ.
ಅವ ಹಳ್ಳಿ ಅವ್ರ ಅಜ್ಜನ ಹೆಸರು ಇಟ್ಟಾರ ಅವಂಗ.
ಹ್ಞೂ.
ಮುತ್ತಪ್ಪ ಮುತ್ತಪ್ಪ ಅಂತಾರ ಅವ.
ಚಂದ್ರಶೇಖರ್.
ಹ್ಞೂ. ಅವ ನಮ್ಮ ಅಪ್ಪನ ಕೈಯಾಗ ಕೆಲ್ಸಕ್ಕೆ ಹೋಗಿ ರೊಟ್ಟಿನೂ ತಿಂದಾನ ಅವ ನಮ್ಮ ಅಪ್ಪಂದ.
ಹ್ಞೂ
ನಾನೇ ಕೊ ರೊಟ್ಟಿ ಹೆಚ್ಚು ಕೊಡಲಿ ಅವಂಗ ಅಂತೇಳಿ ಅಂದಾಗ ನಾನೇ ರೊಟ್ಟಿ ಹೆಚ್ಚು ಕೊಟ್ಟೆ ಅವ್ನು
ಹ್ಞೂ
ದಿನ
ತಿನ್ನಲಿಕ್ಕೆ ಹೋದಾಗ.
ಕಿರಣ್.
ಅವಾಗ ಎಲ್ಲಿ ಬೇಕಾದ್ರಲ್ಲಿ ಮಾತಾಡ್ಸ್ತಿದ್ ನಾವು.
ಹ್ಞೂ
ಇನ್ನೇನು ಶಾಲಿ ಕಲ್ಸಿಲ್ಲ ಅವ.
ಹ್ಞೂ
ಇವು ಮಾತಾಡ್ತಾರೆ ಸ್ವಪ್ನ.
ಏ ಮಾತಾ ಸತ್ತ ಬಿಟ್ಟಾನವ.
ಹ್ಞೂ
ಅವನ ಮಗ ನೀಗಿವ.
ಹಾಂ ಅಪ್ಪಾಜಿ, ಪಬ್ಲಿಕ್ ಟಿವ್ಯಾಗ ಅದಾರಲ್ಲ ಅವರು.
ಹೌದು, ರೊಕ್ಕ ರಗಡ ಅವಂಗ.
ಹಾಂ, ದೊಡ್ಡ ಮನೆ ಹಾಕ್ಸ್ಯಾರ ಮೊನ್ನೆ.
ಹ್ಞೂ. ಅವನೇ
ಈಗ ಟೀಚರ್ ನಡಿ ನಾನು ಕೂಡಿರ್ತಾಳೆ.
ಅವ್ರ ಹೆಂಡ್ತಿ ಪಿ ಎಸ್ ಐ.
ಅದೇ.
ಅವ್ರ ಆ ಅಣ್ಣನ ಹೆಂಡ್ತಿ ಪಿ ಎಸ್ ಐ ಅದಾರಂತ.
ಹೌದು. ಹ್ಞೂ ಹ್ಞೂ
ಹಾಂ, ನಾ ಅನ್ನಿ ಸುಮಿತ್ರ ಆಂಟಿ ಮುಂದೆ ಮತ್ತು ನಮ್ಮ ಮನ್ಯಾಗದು ಅಂತಿರ್ತಾರೆ ರೀ, ಶಿವರಾಯಪ್ಪ ಅಜ್ಜ ನಿಮ್ಮ ಅಜ್ಜ ನಿಮ್ಮ ಮಾವಾರ ಬಗ್ಗೆ ಅದು ಹೇಳ್ತಿರ್ತಾರೆ ನಮ್ಮ ಮನ್ಯಾಗ ಅಂತಂತ ಹೇಳಿ.
ಹ್ಞೂ.
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. So ಇವತ್ತು ಬರ್ರಿಪ್ಪ ಊರಿಗೆ ಬಂದಾನೆ. ಸೊ ಊರಿಗೆ ಯಾಕೆ ಬಂದಾನ ಅಂತ ಹೇಳಿ, ನಾನು ಹುಷಾರಿಲ್ಲದಕ್ಕೆ ಊರಿಗೆ ಬಂದಾನ ಅಂತಂತ ಹೇಳಿ. ಸೊ ಮೊದ್ಲಕ್ಕೆ ಏನು ಮಾಡ್ಕೊಂಬರ್ರಿಪ್ಪ ಅಂದ್ರೆ, ಈಗ ಒಂದಿಷ್ಟು ನಾನು ಓಲ್ಡ್ ವಿಡಿಯೋಸ್ ಅದಾವ ಬೆಂಗಳೂರಿನಾಗ ಇದ್ದಿದ್ದವು, ಕಾರಣಾಂತರಗಳಿಂದ ನಾವು ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಇಟ್ಕೊಂಡಿದ್ದೆ. ಸೊ ಅವನಷ್ಟು ಬರ್ರಿ ಬ್ಲಾಗ್ಸ್ ಮೊದ್ಲಕ್ಕೆ ನೋಡ್ಕೊಂಡು ಆಮ್ಯಾಗ ಮತ್ತೆ ಸಿಗ್ತಾನಂತೆ.
ಬನ್ನಿ, ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ.
ಇದೇನು ಮೊಸರನ್ನ, ಇದು ಬಜ್ಜಿ, ಸಲಾಡ್.
ಪಲಾವ್ ಇದು ನನ್ನ ಏರಿಯಾ ಇದು, ನಾ ಇದ್ದಿದ್ದ ಏರಿಯಾ. ಆರು ಹದಿನೈದಾಗ ಟೈಮ. ಎಷ್ಟು ಶಾಂತ ಕಾಣತ್ ನಾನು. ಈ ವ್ಲಾಗನ್ನ ಯಾವ ವ್ಲಾಗ್ ಅಂದ್ರೆ ಈ ವಿಡಿಯೋ ಕ್ಲಿಪ್ಪನ್ನ ಯಾವ ವ್ಲಾಗ್ನಾಗ ಶೇರ್ ಮಾಡ್ತಾನಂತಂತೇಳಿ I literally don't know. ಸುಮ್ಮನೆ ಜಸ್ಟ್ ಏನೋ ಒಂದು ಸ್ವಲ್ಪ ವ್ಲಾಗ್ ಮಾಡ್ಕೋಬೇಕಂತ ಅಂತ ಅನಿಸ್ತೆ. ಸೊ ಮಾಡಕತ್ತಾನೆ ಫಾರ್ the first time ಬೆಂಗಳೂರೊಳಗೆ ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ವಾಕಿಂಗ್ ಅಂತ ಅಂದ್ ಬಂದ. ಇವತ್ತು ಬೆಳಗ್ಗೆ ಬೆಳಗ್ಗೆ ಕನಸು ಬಿದ್ದು ಎಚ್ಚರಾಗಿ ಮೂರುವರೆಗೆ ನಾ ಎದ್ದು ಕುಂದ್ಬಿಟ್ಟಿದ್ದೆ ಸ್ಟಡಿ ಮಾಡೋಕೆ. ಸೊ ಮೂರುವರೆಯಿಂದ ಈಗ ಒಂದು ಆರು ಗಂಟೆ ಮಟ್ಟ ಸ್ಟಡಿ ಮಾಡಿ ಈಗ ಆರು ಗಂಟೆ ಮ್ಯಾಲೆ ಒಂದು ಸ್ವಲ್ಪ ಅಡ್ಡಾಡಿ ಬಂದ್ರ ಅಂಥೇಳಿ ಅಡ್ಡಾಡಕ್ಕೆ ಅಂತ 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 ಬಂದಾನೆ. So I want to show you just the nature of this road. Hampinagar ಅಂತಂತೇಳಿ ನಮ್ಮ ಪಿ ಜಿ ಅಂತ ಒಂದು ಸ್ವಲ್ಪ ದೂರ ಹಂಪಿನಗರ ಅಂತೇಳಿ. ಸೊ ಬರ್ರಿ ನೋಡೋಣ ಅಂತ ಇದು ನೇಚರ್ ಹೆಂಗೈತೆ ಅಂತಂತೇಳಿ. ನೇಚರ್ ಅನ್ನೋಕೇನ ಇದು ಐತೆ ಅಷ್ಟ, ರೋಡಿನ ಅಚ್ಚಕ ಇಚ್ಚಕ ಗಿಡ ಕಾಣ್ತಾವ, ಅಲ್ಲಿಂದ ಭಾರಿ ಮಸ್ತ್ ಕಾಣ್ತೈತೆ. But senior citizen of Bangalore or Hampinagar ಮಸ್ತಲ್ಲ ಇದು. ಸರಿ ಸರಿಯೋ ಸರಿಯೋ ಕಡೆ. ಇವತ್ತು ನೋಡ್ರಿಪ್ಪ ಊಟಕ್ಕೆ ಹೋಗಿತ್ತಲ್ಲ ಒಂದ್ ಕಡೆ. ಸೊ ಈಗ ಹೊಳ್ಳಿ ಹೊಂಟಿದ್ದೆ. ಇದು ನನಗೆ ಜ್ಞಾಪಕ ಉಳಿಲಿ ಅಂತ ಅಂತ ಅನ್ನೋ ಕಾರಣಕ್ಕ ನಾ ಈ ವ್ಲಾಗ್ ಮಾಡ್ಕೊಳತಾನೆ. ಆ್ಯಂಡ್ ಗೂಗಲ್ ಮ್ಯಾಪ್ ಹಾಕೊಂಡು ಸಣ್ಣ ಸಂದಿ ಸಣ್ಣ ಸಂದಿ ಸಣ್ಣ ಸಂದಿ ಹೊಂಟೇವಿ. ಸೊ ಯಾರ ಜೊತೆ ಹೊಂಟ ಯಾರ ಬಂದಿದ್ದೀಪ್ಪ ಅಂತಂದ್ರೆ ಈ ಹುಡುಗನ ನನ್ನ ಒಂದು ಎರಡು ವ್ಲಾಗ್ನಾಗ ನೀವು ನೋಡಿರ್ತೀರಿ, ನೋಡಿದ್ರೆ ನೋಡಿರ್ತೀರಿ. ಅಪ್ಪಿ ಸೇ ಹಾಯ್.
Hi friends.
ಹಾಂ, ಸೊ ಇನ್ನೊಬ್ಬ ಅಣ್ಣ ಅಣ್ಣ ಯಾರಪ್ಪ ಅಂದ್ರೆ ಏ ಇಲ್ವಾ ಅಣ್ಣ ಅಣ್ಣ ಇಲ್ವಾ, just just say hi bro, just say hi. ಇಲ್ಲಿ ಬೇಡ ಇಲ್ಲಿ ಬೇಡ, ಅಲ್ಲಿ ಮುಂದೆ ಬೇಡ.
Turn left onto eighth Cross Road.
so ಇದನ್ನ ಪೂರ್ತಿ ಒಳಂಗಲ್ವಾ. ಸೊ ನಾವಲ್ಲಿ ಊಟಕ್ಕೆ ಹೋಗಿದ್ವಿ. ಒಬ್ಬ ಒಬ್ಬ ಟಿಪಿಕಲ್ ವಿದ್ಯಾರ್ಥಿ ಜೀವನ ಹೆಂಗಿರುತ್ತೆ ಅಂತೇಳಿ ನಿಮಗೆ ಹೇಳ್ತಾನೆ. ಅಣ್ಣ ಹಾಯ್, ಬೆಳಕೈತಂದ್ರೆ ತಡಿ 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 ತಡಿ, ಹಾಂ ಸೇ ಹಾಯ್. ಹಾಂ ಇಷ್ಟ ಸಾಕು. ಸೊ ಅಣ್ಣ ಪಾರ್ಕ್ ಹೋಗೋಣ ಒಂದು ಸ್ವಲ್ಪ, ಭಾಳ ಚೆನ್ನಾಗಿ ನೋಡೋಣ ಬರ್ರಿ ನಾವು.
ಅಲ್ಲ ಮರ. ಸೊ ಇಲ್ಲೊಂದು ಇದು ಐತ್ರಿ ಪಾರ್ಕ್, ಅನುಭವ ನಗರ ಉದ್ಯಾನ ಉದ್ಯಾನವನ ಅಂತೇಳಿ. ಸೊ ದಾರ ಹೋಗೋ ಮುಂದೆ ಸಿಗ್ತದೆ. And I will see you come.
ಅವಾಗ ಹೇಳಿದ್ರೆ ಏನು ಸ್ವಲ್ಪ ಹೆಂಗ
So ಅದೇನಪ್ಪ ಅಂತ ಅಂತ ಅಂತಂದ್ರಿ, ಇಲ್ಲಿ ಊಟಕ್ಕೆ ಬಂದಿತ್ತು. ನಾವು ಇಲ್ಲಿ ಬೆಂಗಳೂರಿನಾಗ ಏನು ಇರ್ತೇವಲ್ಲ ಮಿಡಲ್ ಕ್ಲಾಸ್ ವಿದ್ಯಾರ್ಥಿಗಳು, ಮ- ನಮಗಂತ ಹೇಳಿ ಒಂದ್ ಎರಡು ಮೂರು ಗ್ರೂಪ್ ಅದಾವ, ವಾಟ್ಸಪ್ ಗ್ರೂಪ್ ಮತ್ತು ಒಳ್ಳೆ ಟೆಲಿಗ್ರಾಮ್ ಗ್ರೂಪ್ ಗ್ರೂಪ್ಗಳು. ನಮ್ಮ ಉತ್ತರ ಕರ್ನಾಟಕ ಮಂದಿನ ಅದ್ರೊಳಗೆ ಸಾಕಷ್ಟು ಮಂದಿ ಅದಾರ. ಅಂದ್ರೆ ಊಟ ಎಲ್ಲರ ಫ್ರೀ ಆಗಿ ಎಲ್ಲರ ಊಟ ಊಟ ಕೊಡಕತ್ತಿದ್ರಪ್ಪ ಅಂತಂದ್ರೆ ಆ ಗ್ರೂಪಿಗೆ ನಮ್ಗೆ ಹಾಕ್ತಾರೆ ಎಸ್ ಎಮ್ ಎಸ್ಗಳು ಸಮೀಪ ಇದ್ದಾರೆ. ಸೊ ನಾವು ಅಲ್ಲಿ ಹೋಗಿ ಊಟ ಮಾಡಿ ಬರ್ತೇವೆ. ಅಂದ್ರೆ ನಮಗೆ ಆ ಒಂದು ಲೊಕೇಶನ್ ಸಮೀಪ ಇದ್ರೆ. ಸೊ ನಾ ಊಟ ಹೆಂಗಿತ್ತಣ್ಣ? ಅಣ್ಣ ಹೇಳಣ್ಣ, ಊಟ ಹೆಂಗಿತ್ತಣ್ಣ? ಆ ಮುಂದೆ ಹೇಳುವಂತ ಬಾ, ಅವನ ಅತ್ತಾಕತ್ತಾನ. So I want to just, ನಾ ಹೇಳ್ತಿರ್ತಾನಲ್ಲ, keep it just as my good good memory ಅಂತ ಅಂತೇಳಿ. ಸೊ ಆ ಜ ಅದಕ್ಕೆ ಈ ಮಾತು ನಾ ಹೇಳಿದೆ. ಅಣ್ಣ ಹೇಳಣ್ಣ, ಹೆಂಗಿತ್ತಣ್ಣ ಊಟ?
ಚೆನ್ನಾಗಿತ್ತು ಊಟ, ಪರವಾಗಿಲ್ಲ.
ಏನು ಇಷ್ಟ ಆತಣ್ಣ ನಂಗೆ ಭಾಳ?
ಇಡ್ಲಿ ವಡ ಎಲ್ಲ ಇಷ್ಟ ಆಯ್ತು.
ಇಡ್ಲಿ ವಡ ಮಾಡ್ಸಿದ್ರ? ಸೊ ಅಲ್ಲಿ ಇಡ್ಲಿ ವಡ ಏನು ಏನು ಮಾಡ್ಸಿದ್ದಿಲ್ಲ, ಅಲ್ಲಿ ಮಾಡ್ಸಿದ್ದು ಅನ್ನ ಸಾರುದು ಮಾಡ್ಸಿದ್ರು. ಬೇಕಾದ್ರೆ ಇಲ್ಲೆಲ್ಲರ ಸೈಡ್ ಒಂದು ಫೋಟೋ ಹಾಕ್ತಾನಂತ. ಇಫ್ ನಿಮಗೆ ಯಾರಿಗಾದ್ರೂ ಏನರ ಆ ಗ್ರೂಪಿಗೆ ಆ್ಯಡ್ ಮಾಡ್ಬೇಕಂತಂದ್ರೆ ನಂಗೆ ಪರ್ಸ್ನಲ್ ಎಸ್ ಎಮ್ ಎಸ್ ಮಾಡ್ರಿ. ಸೊ ಇಷ್ಟ, ಬಾಯ್ ಬಾಯ್ ಬಾಯ್. ಬೆಂಗಳೂರು ಅಂತಂದ್ರೆ ಒಂದು ನಮಗೆ ದೊಡ್ಡ ಒಂಥರ ದೊಡ್ಡ ಊರು, ದೊಡ್ಡ ನಗರ. ಬಟ್ ಇಲ್ಲಿ ಬೀದಿ ಬೀದಿ ಅಡ್ಡಾಡೋದೇನೈತಲ್ಲ, it's awesome feeling, ಭಾಳ ಚಂದ ಫೀಲಿಂಗ್. ಸೊ ಬರ್ರಿ, ಹಿಂಗದಾವ ಎಲ್ಲ ಬೆಂಗಳೂರಿನ ಏರಿಯಾಗಳು. ಆ್ಯಂಡ್ ಇದನ್ನ ನಿಮಗೆ ತೋರಿಸೋದಕ್ಕಿಂತ I said I just want to keep these all things as my good time memory. So ಇಷ್ಟ.
ಫ್ರೆಂಡ್ಸ್, ಅವತ್ತು ಸಪ್ನಾ ಬುಕ್ ಹೌಸಿಗೆ ಹೋಗಿ ವಾಪಸ್ ಬರುವಾಗ ದಾರಿ ಒಳಗೆ ಈ ಪ್ರೊಸೆಷನ್ ಹೊಂಟಿತ್ರಿ. ಪ್ರೊಸೆಷನ್ ಅಂತಂದ್ರೆ ಮೆರವಣಿಗೆ ಹೊಂಟಿತ್ರಿ. ಅದ್ರದ್ದೊಂದು ವಿಡಿಯೋ ಮಾಡಿಕೊಂಡು ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೀನಿ. ಅಲ್ಲಿ ಜನಪದ ಭಾಳ ಚಂದ ಎಲ್ಲಾನು ಬಂದಿದ್ದು ಅಲ್ಲೇ, ಅದ್ರ ಸಂಬಂಧ ನಿಮ್ಗೆ ತೋರಿಸ್ಬೇಕಂತಂತೇಳಿ ಉದ್ದೇಶಕ್ಕಾಗಿ ಈ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ನೆಕ್ಸ್ಟ್ ಇದೇನು ಜಯದೇವ್ ಹಾಸ್ಪಿಟ್ಲದ್ದೇನು ಈಗ ನೀವು ಹೊಂಟಿರಲ್ಲ ಮತ್ತು ನೋಡ್ಕೊಂತ, ಅದು ನಿಮ್ಗೆ ಆ್ಯಸ್ you know ಒಂದಿಷ್ಟು ಮಂದಿಗೆ ಈ ಯೂಟ್ಯೂಬ್ ವ್ಲಾಗ್ಸ್ ಅಂತ ಅನ್ನೋದ್ರೊಳಗೆ ಈ ವ್ಲಾಗ್ ಡೈಲಿ ವ್ಲಾಗ್ ಅಂತ ಅಂತೇಳಿ ಕಂಟೆಂಟ್ ಹಾಕ್ತಾರಲ್ಲ, ಆ ಉತ್ತರ ಕರ್ನಾಟಕ ವ್ಲಾಗ್ಸ್ ಯಾರು ನೋಡ್ತಿರಲ್ಲ ಅವ್ರಿಗೆ ಇದು ಗೊತ್ತಿರ್ತೈತಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಹುಬ್ಬಳ್ಳಿ ಒಳಗೆ ಉಣ್ಕಲ್ ಅಂತ ಊರೊಳಗೆ ಅರ್ಷಿಯಾ ವ್ಲಾಗ್ಸ್ ಅಂತ ಅಂತೇಳಿ ಮತ್ತೊಳ್ಳೆ ತಮನ್ನಾ ವ್ಲಾಗ್ಸ್ ಅಂತ ಅಂತೇಳಿ ಇಬ್ಬರು ಯೂಟ್ಯೂಬರ್ಸ್ ವ್ಲಾಗ್ಸ್ ಮಾಡ್ತಾರೆ. ಸೊ ನನಗೆ ಅವ್ರಿಬ್ಬರು ಕೂಡ ಭಾಳ ಪರಿಚಯ, ಅವ್ರ ಫ್ಯಾಮ್ಲಿ, ಅವ್ರ ಅಜ್ಜಿ, ಅವ್ರ ಅಂಕಲ್ ಅಷ್ಟರು ಪರಿಚಯ. ನಾ ಅವ್ರ ಮನೆಗೆ ಕೂಡ ಭಾಳ ಸಲ ಹೋಗೀನಿ, ಬಟ್ ಅವ್ರ ಚಾನಲ್ ಒಳಗೆ ನಾ ಬಂದಿಲ್ಲ ಮತ್ತು ನನ್ನ ಚಾನಲ್ ಒಳಗೂ ನಾ ಯಾವುದೇ ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ. ಬಟ್ ನನಗೆ ಸೊ ಅವ್ರು ನಂಗೆ ಪರಿಚಯ, ನಾ ಅವ್ರ ಮನೆಗೆ ಕೂಡ ಹೋಗೀನಿ, ಬಟ್ ಯಾವುದೇ ವಿಡಿಯೋ ಶೇರ್ ಮಾಡ್ಕೊಂಡಿಲ್ಲ. ಸೊ ಈಗ ಅದಕ್ಕೆ ಈ ವಿಡಿಯೋ ಹಾಕತ್ತನಪ್ಪ ಅಂದ್ರೆ this video is not for getting much views. ಇದು ನನಗೆ ಯಾವುದೇ ಒಂದು ಮತ್ತು ವ್ಯೂಸ್ ತಂದು ಕೊಡ್ತೈತಿ ಅಂತ ನಾ ಇದನ್ನು ಶೇರ್ ಮಾಡ್ಕೊಳಕತ್ತಿಲ್ಲ. ಸೊ ಸೆಕೆಂಡ್ ಆಂಟಿಯಾರ ತಮ್ಮಾರಿಗೆ ಹುಷಾರಿದ್ದಿದ್ದಿಲ್ಲ, ಅವ್ರ ಚಾನಲ್ ಒಳಗೂ ಅವರು ನನ್ನ ಬಗ್ಗೆ ಹೇಳ್ಯಾರ. ಮತ್ತೊಳ್ಳಿ ಆ ವ್ಲಾಗನ್ನು ಅಂತ ಆ ವಿಡಿಯೋ ಕ್ಲಿಪ್ನ ನಾ ಅವ್ರಿಗೆ ಕಳ್ಸಿದ್ದೆ, ಅದನ್ನು ಅವರು ಶೇರ್ ಮಾಡ್ಕೊಂಡಾರ. ಬಟ್ ನಾ ಈಗ ಈ ವಿಡಿಯೋ ಹಾಕುವಂಥ ಉದ್ದೇಶ ನನಗೆ ಜಾಸ್ತಿ ವ್ಯೂಸ್ ಬರ್ತಾವ ಅಂತ ಅಂತ ಏನು ಅಲ್ರಿ. ನನ್ನ ಸ್ಟೋರೇಜ್ ಒಳಗೆ ಈ ವಿಡಿಯೋಸ್ ಇದ್ದುವ, ಮತ್ತು ಇದು ನನ್ನ ನನ್ನ ಚಾನಲಾಗ ಒಂದು ಸ್ವಲ್ಪ ಇದು ಮೆಮೊರಿಯಾಗಿ ಉಳೀಲಿ, ಒಂದು ನೆನಪಾಗಿ ಉಳಿಲಿ ಅಂತ ಅಂತ ಅನ್ನೋ ಕಾರಣಕ್ಕೆ ನಾ ಇದನ್ನು ಜಸ್ಟ್ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ. This video is not sake of not for getting views. So ಇದನ್ನು ಫಸ್ಟ್ ನಿಮಗೆ ಹೇಳ್ಬೇಕು. ಮತ್ತು ಅವತ್ತು ಅವತ್ತೇನಾಗಿತ್ತು ಅಂದ್ರೆ ಅವರ ತಮ್ಮಾರಿಗೆ ಹುಷಾರಿದ್ದಿಲ್ಲ, ಅಂಕಲಿಗೆ ಹುಷಾರಿದ್ದಿದ್ದಿಲ್ಲ, ಅದನ್ನೆಲ್ಲ ತೋರಿಸ್ಕೊಂಡು ಅವರೆಲ್ಲ ಗುಳಿಗೆ ಪುಳಿಗೆ ಎಲ್ಲ ಕೊಟ್ಟರು ಹಿಂಗೆ ಹಿಂಗೆ, ಮತ್ತು ನೆಕ್ಸ್ಟ್ ಮಂತ್ ಬಾ ಅಂತಂತ ಅಂದಾರ. ಸೊ ಇದನ್ನೆಲ್ಲಾನು ಎಲ್ಲ ಮಾಡಿಕೊಂಡು ವಾಪಸ್ ಅವ್ರನ್ನ ಬಸ್ ಹತ್ತಿಸಿ, ಬಸ್ ಹತ್ತಿಸದಲ್ಲ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟೆ. ಮತ್ತು ಬಸ್ಸು ಭಾಳ ಹೊತ್ತಿತ್ತು. ಸೊ ಅವತ್ತು ನಾನು ರೂಮಿಗೆ ಬಂದಿದ್ದೆ. ಸೊ ಅವತ್ತಿನ ದಿನ ಅಂತೂ ಭಾಳ ಚಂದ ಇತ್ತು. ಒಂದು ಸ್ವಲ್ಪ ನನಗೆ ಅಯ್ಯೋ ಪಾಪ ಹಿಂಗಾಗೈತಲ್ಲ ಅಂತಂತ ಅನ್ನೋಂಗಿತ್ತು. ಯಾಕಂದ್ರೆ ಅಂಟಿಯಾರು ಭಾಳ ಅಂದ್ರೆ ಭಾಳ ಹೆದರಿದ್ರೆ, ವಿಶ್ವ ಹಿಂಗಾಗೈತೋ ಪಾಪ, ನೀನು ನಾಳೆ ಹೋಗು ಅಂತೆಲ್ಲ ಕೇಳ್ಕೊಂಡಿದ್ರೆ. ಆಂಟಿ ಇಷ್ಟೇ ಕೇಳ್ಕೊಳತ್ತೀರಿ, ನಾ ಎಲ್ಲ ಹೊಕ್ಕೇನಂತ. ಯಾಕಂತ ಅಂತಂದ್ರೆ ಅದು ನಮ್ಮ ಬಾಂಧವ್ಯದ ಮ್ಯಾಗ ಇರ್ತೈತಿ. ಸೊ ಮುಂದೆಲ್ಲ ನಿಮ್ಗೆ ಗೊತ್ತಾಕತಿ, ಮುಂದಿನ ದಿವಸಗಳಲ್ಲಿ ಇನ್ನೂ ಚಂದ ಚಂದ ವ್ಲಾಗ್ಸ್ ಎಲ್ಲ ಬರ್ತಾವು ಸೆಕೆಂಡ್ ಆಂಟಿಯಾರ ಜೋಡಿ ಮತ್ತು ತಮ್ಮಣ್ಣ ವ್ಲಾಗ್ಸರ್ ಜೋಡಿ. ಯಾಕಂದ್ರೆ ನಾನು ಮುಂದಿಂದೆಲ್ಲ ಪ್ಲ್ಯಾನ್ ಅದಾವೆ. ಯಾಕಂದ್ರೆ ಈಗ ಸದ್ಯಕ್ಕೆ ನಮ್ಮ ಮನೆ ಓಪ್ನಿಂಗ್ದು ಮಾಡೋ ಪ್ಲ್ಯಾನ್ ಅದಾವ. ಅವಾಗೆಲ್ಲ ಓಪ್ನಿಂಗ್ ಎಲ್ಲಾರನ್ನೂ ಕರೆಸಿಸ್ತಾನಂತ, ಅವಾಗೆಲ್ಲ ಬರ್ತಾರೆ. ಅವಾಗೆಲ್ಲ ನಿಮ್ಮ ಜೋಡಿ ನಿಮಗೆ ಗೊತ್ತಾಕತಿ ನಮ್ಮದು ಅವ್ರದ್ದು ನಮ್ಮದು ಅವ್ರದ್ದು ಫ್ರೆಂಡ್ಶಿಪ್ ಹೆಂಗೈತೆ ಅಂತಂತ ಅಂತೇಳಿ. ಸೊ ಮತ್ತು ಇಷ್ಟು ಹೇಳ್ತಾ ಈಗ ನೆಕ್ಸ್ಟ್ ಏನಾಗುತ್ತೆ, ಅದ ಏನು ಹೇಳಕ್ಕೆ ಏನು ಏನು ಹೇಳಕತ್ತನಪ್ಪ ಅಂದ್ರೆ, this video is not for getting views, this is just for a memory. Okay, next ಏನಾತಂತ ಅಂತೇಳಿ ನೆಕ್ಸ್ಟ್ ಏನಾತಂತಂತೇಳಿ ಪ್ಲೀಸ್ ನೋಡ್ಕೊತ ಹೋಗ್ರಿ. ಸೊ ನಾ ಮುಖ್ಯವಾದ ವಿಷಯನ ಪೂರ್ತಿ ಹೇಳಿಲ್ರಿ. ಅದೇನಪ್ಪ ಅಂದ್ರೆ ಅವ್ರಿಗೆ ಡಾಕ್ಟರ್ ಏನಂದ್ರ ಅಂತಂತ ಅಂತಂದ್ರೆ ಏನಾಗಿಲ್ಲ, ಒಂದು ಸ್ವಲ್ಪ ಚಂದ ನಿಮಗೆ ರೆಸ್ಟ್ ಮಾಡಿರಿ, ಚಂದ ನಿಮಗೆ ಊಟ ಮಾಡಿರಿ, ಚಂದ ನಿಮಗೆ ಗುಳಿಗೆ ತಗೋರಿ, ನೆಕ್ಸ್ಟ್ ಮಂತ್ ಬರ್ರಿ, ಅವಾಗ ಕಡಿಮೆ ಆಗೈತಿಲ್ಲ ಅಂತಂತೇಳಿ ಹೇಳ್ತೀವಿ. ಕಡಿಮೆ ಆಗ್ಲಿಲ್ಲಪ್ಪ ಅಂದ್ರೆ ನೆಕ್ಸ್ಟ್ ಏನು ಮಾಡ್ಬೇಕಂತಂತೇಳಿ ಅಂತ ಹೇಳ್ತೀವಿ ಅಂತೆಲ್ಲ ಅವ್ರು ತಿಳಿಸಿದ್ರು. ಸೊ ಇಷ್ಟು ಹೇಳಿದ್ರು ನೋಡ್ರಿಪ್ಪ ಅವತ್ತು ಡಾಕ್ಟರ್. ಸೊ ಈಗ ನೆಕ್ಸ್ಟ್ ಮತ್ತೆ ಏನೇನೋ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡೇನಿ, ಅದನ್ನೆಲ್ಲ ಮತ್ತೆ ನೋಡ್ಕೊತ ಹೋಗ್ರಿ. ಖಾಲಿ ಖಾಲಿ ಐತಿ. ಹಿಡ್ಕೊಂಡೆ ಹಿಡ್ಕೊ.
ಸಾಧು ಸಂತರ ಮ್ಯಾಲ ಗುರು ಗೋವಿಂದ ವಜ್ರದ ಹರಳು, ಗುರು ಗೋವಿಂದ ವಜ್ರದ ಹರಳು, ಶಿಷ್ಯ ಸನಿಪ ಬಾಲ ಸರಳು, ನಾನೇನಂದಿಲ್ಲ.
ಅಷ್ಟು ವಿಡಿಯೋಗಳನ್ನ ಬಂದ್ರಿ ಮತ್ತು ನೋಡ್ಕೊಂಡು ಅಂತ ಅನ್ಕೊಂಡಾನೆ. ಅಂದ್ರೆ ಆ ವಿಡಿಯೋಗಳಷ್ಟು ನಿಮ್ಗೆ ಇಷ್ಟ ಆಗುವು ಅಥವಾ ಮತ್ತು ನೋಡಿದ್ರಿ ಅಂತಂತ ಅನ್ಕೊಂಡಾನೆ. ಬೆಂಗಳೂರಿನಾಗ ಇದ್ದಾಗ ಒಂದು ಒಂದೊಂದು ಕೆಲವೊಂದು ಸಮಯದಾಗ ಅವು ಆ ಪ್ಲೇಸಿಗೆ ಹೋದಾಗ ಅಲ್ಲೆಲ್ಲ ಒಂದು ಮಾಡ್ಕೊಂಡು ಬಂದಿದ್ವು ಅವ. ಸೊ ನಿಮ್ಗೆ ಇಷ್ಟ ಆದವು ಅಂತ ಅನ್ಕೊಂಡಾನೆ. ನಿಮ್ಮಲ್ಲ ಬಾಲೆ. ಸೊ ನೆಕ್ಸ್ಟ್ ಈಗ ಊರಿಗೆ ಬಂದಲ್ಲ ಏನೇನಾಗುತ್ತೆ ಏನೇನೆಲ್ಲ ಅಂತ ಎಲ್ಲ ತೋರಿಸ್ತಾನಂತ ಒಂದಿಷ್ಟು ಪ್ರ್ಯಾಂಕ್ ವೀಡಿಯೋಸ್ ಮಾಡೋ ಪ್ಲ್ಯಾನ್ ಐತಿ. ಸೊ ಅವನ್ನೆಲ್ಲ ಮಾಡ್ತಾನಂತ. ಹುಷ ಊರಿಗೆ ಎದಕ್ಕೆ ಬಂದನಪ್ಪ ಅಂದ್ರೆ ಹುಷಾರಿದ್ದಿಲ್ಲ ಅಂತಂತೇಳಿ ಏನು ಹೇಳಿದ್ನಲ್ಲ, ಸ್ವಲ್ಪ ಬಿ ಪಿ ಹೆಚ್ಚು ಕಮ್ಮಿ ಆಗತ್ತಿತ್ತು. ಅದಕ್ಕೆ ಹಂಗಾಗಿ ಮತ್ತು ಪಿತ್ತದು ಆಗಿತ್ತು, ಊಟ ಪಾಟ ಎಲ್ಲ ಸರಿಯಾಗಿ ಆಗಿದ್ದಿಲ್ಲ ಬೆಂಗಳೂರಿನಾಗ. ಮುಖದ ಮ್ಯಾಗಿನ ಗುಳ್ಳೆಲ್ಲ ಹೊಂಟಿದ್ದು, ಮತ್ತು ಅದು ಹುಷಾರಿಲ್ಲದಕ್ಕೆ ಮತ್ತೊಂದು ಸ್ವಲ್ಪ ಚೇಂಜ್ ಆಗತ್ತಾನೆ. ಸೊ ಬೆಂಗಳೂರಿಗೆ ಹೋಗೇನು ಹೋಗೇನಿ ಹೆಲ್ತ್ ಇಶ್ಯೂಸ್ ಭಾಳ ಕಾಡಕತ್ತವ. ಊರಿಗೆ ಬೆಂಗಳೂರಿಗೆ ಹೋಗೇನು ಹೋಗೇನಿ ಬರೀ ಹೆಲ್ತ್ ಇಶ್ಯೂಸ್ ಭಾಳ ಕಾಡಕತ್ತವ, ಕೂದಲೆಲ್ಲ ಉದುರಕತ್ತವ. ಮತ್ತು ಒಳ್ಳೆ ಮೈಂಡ್ ಮನಸ್ಸು ಎರಡು ಒಂದು ಮೈಂಡ್ ಮತ್ತು ಮೈ ಅಂದ್ರೆ ಮನಸ್ಸು ಮತ್ತು ಮೈ ಎರಡೂ ನನ್ನ ಸ್ಥಿಮಿತೊಳಗಿಲ್ಲ, ಹಂಗಾಗಿ ಬಿಟ್ಟಿರ್ತವೆ. ಆರೋಗ್ಯದ ಮೇಲೆ ಕಂಟ್ರೋಲ್ ಕಂಟ್ರೋಲಿಗೆ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ಆರೋಗ್ಯದ ಮೇಲೆ. ಸೊ ಎನಿ how ಈಗ ಊರಿಗೆ ಬಂದಾನೆ, ಊರಿಗೆ ಬಂದು ಏನೇನು ಮಾಡ್ತಾನೆ ಏನೇನಿಲ್ಲ ಅಂತ ತೋರಿಸ್ತಾನಂತೆ. So as you know already ಇದು ನನ್ನ ಮನಿ. ಬೆಳಗ್ಗೆ ಅಂತ ಒಂದು ಒಂದೂವರೆ ಮೇಲೆ ಆಯ್ತು ಟೈಮ್. ಮಮ್ಮಿ ಇಲ್ಲಿ ನೀರು ಹಿಡಿಯದಾರ. ಸೊ ನೀರು ಬಂದಾವ, ನೀರು ಹಿಡಿಯದಾರ ಮಮ್ಮಿ. ಎಲ್ಲ ರಾಡ್ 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 ರಂಬಾಡಿ ಆಗ್ಬಿಟ್ಟದ ಮನೆ ಕಡೆ ಎಲ್ಲ. ಸೊ ಗಿಡ ಎಷ್ಟು ದೊಡ್ಡದಾಗೈತೆ ನೋಡ್ರಿ. ನಮ್ಮ ಬಕ್ಲ ಗಿಡ ಅಂತ ಬಿದ್ದು ಬಿಡ್ತದೆ. ಇಲ್ಲೊಂದು ಬಕ್ಲ ಒಂದು ಗಿಡ ಐತೆ, ಭಾರಿ ಇರ್ತದೆ. ಅದು ಬೀಳುತ್ಲಿಕ್ಕನ ಈ ಗಿಡ ಇಷ್ಟು ದೊಡ್ಡದಾಗೈತೆ ಈಗ. ಸೊ ನಮ್ಮ ತೋಟ ಗಿಡ ಎಲ್ಲ ಈ ರೀತಿ ಆಗೈತಿ. ಮಮ್ಮಿ ಈ ಪೈಪ್ ಹಚ್ಚಿದ ನೀರನ್ನ ಮಮ್ಮಿ ಇದು ಅಷ್ಟು ಬಿದ್ದಿದ್ದಿಲ್ಲ, ಪೈಪ್ ಹಚ್ಚಿದ ನೀರನ್ನ ಇದೆಷ್ಟು ಬಿದ್ದಿದ್ದಿಲ್ಲ.
ನಿನ್ ಬಿದ್ದ ಮೋನೆ ಕಿರಿಯ.
ನಮ್ಮ ಮನೆ ಇನ್ನು ಎಲ್ಲೈತೆ ಅಲ್ಲೇ ಐತಿ, ನೋ ಕನ್ಸ್ಟ್ರಕ್ಷನ್. ಭಾಳ ಮಂದಿ ಕೇಳತ್ತಿದ್ರೆ ಈ ಮನೆ ಎಲ್ಲಿಗೆ ಬಂತ್ರಿ ಎಲ್ಲಿಗೆ ಬಂತ್ರಿ ಅಂತಂತೇಳಿ. ಬೆಂಗ್ಳೂರಿಗೆ ಬಂದ್ಬಿಟ್ನಲ್ರಿಪ್ಪ, ಒಂದು ದೇಡ್ ಲಕ್ಷ ರೂಪಾಯಿ ನನಗೆ ಹಾಕಿ ಕೊಟ್ಟಾರ ಬೆಂಗ್ಳೂರಿಗೆ ಹೋಗಿದ್ದಕ್ಕೆ. ನನ್ನ ಕೋಚಿಂಗ್ ನಂದು ಪಿ ಜಿದು ಎಲ್ಲ ಸೇರಿಸಿ. ಸೊ ಹಂಗಾಗಿ ನಂಗೆ ಮನೀದು ಕೆಲಸ ಸ್ಟಾಪ್ ಮಾಡ್ಯಾರ. ಇಲ್ಲಾಂದ್ರೆ ಈ ಸಲ ಮನೆ ಓಪ್ನಿಂಗ್ ಗ್ಯಾರಂಟಿ ಆಕಿತ್ತು, ಎಲ್ಲರನ್ನೂ ಕರೆಸ್ತಿದ್ದೆ. ಸೊ ಬೆಂಗ್ಳೂರಿಗೆ ಹೋದ್ಮ್ಯಾಲಿಂತ ಏನು ಗೊತ್ತೈತಿ ನಾ ಅಲ್ಲಿ ಏನೇನು ಮಾಡಾಕತ್ತಾನೆ ಇಲ್ಲ ಅಂತಂತೇಳಿ ಒಂದಿಷ್ಟೆಲ್ಲ ನಾ ವ್ಲಾಗ್ ಶೇರ್ ಮಾಡ್ಕೊಂಡೇನೆ. ಮೊನ್ನೆ ಸಾಲ ತಿಮ್ಮಕ್ಕ ಅವ್ರು ತೀರ್ಕೊಂಡಿದ್ರಲ್ಲ ಅಲ್ಲಿ ಹೋಗಿದ್ದೆ, ಮತ್ತು ಒಳ್ಳೆ ಭಾಳ ಭಾಳ ಕಡೆ ಎಲ್ಲ ಅಡ್ಡಾಡಿದ್ದೆ, ಮತ್ತು ಅನುಷಕ ಮದುವೆಗೆ ಹೋಗಿದ್ದಿಲ್ಲ, ಶೋ ಅವಾಗ ಅವಾಗ ಶೇರ್ ಮಾಡ್ಕೊಂಡಿದ್ದೆ. ಸೊ ವಿಶ್ವ ಒಂದು ಸ್ವಲ್ಪ ಚೇಂಜ್ ಆಗತ್ತಾನ ಅಂತ ಅನ್ಸಾಕತೈತಿ. ನಾಲೆಜ್ ವೈಸ್ನು ಭಾಳ ಇಂಪ್ರೂವ್ಮೆಂಟ್ ಆಗೈತಿ. ಜಾಸ್ತಿ ಏನೋ ಅಲ್ಲಿ ಹೋದ್ಮೇಲೆ ಎಕ್ಸ್ಪ್ಲೋರ್ ಮಾಡೇನಂತಂತ ಅನ್ಸಾಕತ್ತೈತಿ. ಆ್ಯಂಡ್ ಇಲ್ಲಿ ಧಾರವಾಡದಾಗ ಆದಂಥ ಒಂದಿಷ್ಟು ಪ್ರೋಗ್ರಾಮ್ಗಳನ್ನ ಭಾಳ ಮಿಸ್ ಮಾಡ್ಕೊಂಡೆ. ಹ್ಞೂ ಅದ್ರೊಳಗೆ ನಮ್ಮ ಮೇಡಮ್ ಅವ್ರ ಮನೆಗೆ ಒಂದು ಹೋಗೋದಿತ್ತು, ಪೂರ್ಣಿಮಾ ಆಂಟಿಯವ್ರ ಮನೆಗೆ ಹೋಗೋದಿತ್ತು, ಮನೆ ಓಪ್ನಿಂಗ್ ಕರೆದಿದ್ರೆ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಸೊ ಈಗ ಹೋಗ್ಬೇಕಂತ ಮಾಡಿದ್ದೆ, ನಂಗೆ ಹುಷಾರಿಲ್ಲದಕ್ಕೆ ನನಗೆ ಏನು ಸೊಗಸಾಗೋದ್ಲ, ಮಾತಾಡೋಕೆ ಅಡ್ಡಾಡಕ್ಕೆ ಏನು ಏನು ಸೊಗಸಾಗೋದ್ಲ. ಸೊ ಹಂಗಾಗಿ ಇನ್ನೂ ಒಂದೇ ಗ್ಯಾರಂಟಿ ಹೋಗ್ಯಾನಂತ ಪೂರ್ಣಿಮಾ ಆಂಟಿಯವ್ರ ಮನೆಗೆ ಹೋಗೋದಿತ್ತು. ಮತ್ತು ಹೊಳ್ಳೆ ಒಂದೆರಡು ಮೂರು ಮ್ಯಾರೇಜ್ಗಳು ಆದವು, ನನ್ನ ನಂಗೆ ಪರಿಚಯ ಇದ್ದಾರೆ, ಅವ್ರ ಮ್ಯಾರೇಜಿಗೆ ಹೋಗಲಿಲ್ಲ. ಈಗಾರ ಹೋಗಿ ಬರ್ಬೇಕಂದ್ರೆ ಈಗೂ ಆಗ್ವದ್ಲು. ಗಣೇಶ್ ಅನ್ನಂದು ಮತ್ತು ಒಳ್ಳೆ ನನ್ನ ಬ ನನ್ನ ಚೈಲ್ಡ್ಹುಡ್ ಫ್ರೆಂಡದ್ದು ಭಾಳ ಮಂದಿ ಏನೇನೇನೋ ಎಲ್ಲ ಭಾಳ ಆಗ್ಯಾವ. ಮತ್ತು ಈಗ ನಾಳೆ ಇಪ್ಪತ್ತೈದಕ್ಕೂ ಇಪ್ಪತ್ತಾರಕ್ಕೂ ಮದುವೆ ಐತಿ, ಬಟ್ ಅಲ್ಲಿನೂ ಹೋಗಕ್ಕೆ ಆಗಂಗಿಲ್ಲ. ಯಾಕಂದ್ರೆ ನನ್ನ ಮತ್ತೆ ಇಪ್ಪತ್ತಾರಕ್ಕೆ ಎಕ್ಸಾಮ್, ಇದು ಇಪ್ಪತ್ತೇಳಕ್ಕೆ ಎಕ್ಸಾಮ್ ಐತೆ ನಂದು.
ಸೊ ಒಂದು ಸ್ವಲ್ಪ ಸ್ಟ್ರೆಸ್ಫುಲ್ ಆದಂಗೆ ಆಗ್ಬಿಟ್ಟೈತಿ. ಒಂದಿಷ್ಟು ಫಂಕ್ಷನ್ಗಳಂತೂ ಅಟೆಂಡ್ ಮಾಡೋಕೆ ಆಗಲಿಲ್ಲ ನನಗೆ. ಸೊ ಈಗ ಬಂದ ಅಂದ್ಮೇಲೆ ಈಗಾರ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು ಪೂರ್ಣಿಮಾ ಆಂಟಿ ಮನೆಗೆ. ಅಂದ್ರೆ ಯಾರಂತಂದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ ಅಷ್ಟ್ರಾಗಿನು, ಯಾವ ಅವ್ರ ವಿಡಿಯೋ ನೋಡಿದಾಗ ಅವ್ರಿಗೆ ಗೊತ್ತಾಕೈತಿ. ಸೊ ಪೂರ್ಣಿಮಾ ಆಂಟಿ ಮನೆಗೆ, ನಮ್ಮ ಮೇಡಮ್ ಅವ್ರ ಮನೆಗೆ, ಮತ್ತು ಒಂದೆರಡು ಮದುವೆ ಆಗೈತಿ ಈಗ ಆಲ್ರೆಡಿ. ಅವ್ರಿಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೋಗಿ ಗಿಫ್ಟ್ ಪಪ್ಟ್ ಕೊಟ್ಟು ಒಂದು ಸ್ವಲ್ಪ ವಿಶ್ ಮಾಡಿ ಬರ್ಬೇಕಂತ ನನ್ನ ಪ್ಲ್ಯಾನ್ ಇತ್ತು. ಬಟ್ ಸದ್ಯಕ್ಕೆ ಎಲ್ಲಿ ಅಡ್ಡಾಡಕ್ಕೆ ಹೋಗ್ಬೇಡ ಅಂತಂತ ಅಂದಾರ, ಜಾಸ್ತಿ ಸ್ಟ್ರೆಸ್ ತೊಗೊಳಕ್ಕೆ ಹೋಗ್ಬೇಡ ಅಂತ ಅಂದಾರ. ಏನಿಗೆ ಹೋಗಿ ಊರಿಗೆ ಬಂದಾನೆ. ಮತ್ತು ಈ ವ್ಲಾಗ್ ಎದಕ್ಕೆ ಮಾಡಕತ್ತನಪ್ಪ ಅಂತಂದ್ರೆ, ಯಪ್ಪ ಭಾಳ ತನಕ ಮಾತಾಡಕತ್ತಾನೆ, ಕ್ಷಮಿಸ್ರಿ. ಊರಿಗೆ ಎದಕ್ಕೆ ಬಂದನಪ್ಪ ಊರಿಗೆ ಎದಕ್ಕೆ ಬಂದನಪ್ಪ ಅದು ಹುಷಾರಿಲ್ಲದಕ್ಕೆ ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ದಿನ ಶಿಸ್ತು ಮನ್ಯಾಗ ಊಟ ಗೀಟ ಮಾಡಿ ಹೋದ್ರ ಒಂದು ಸ್ವಲ್ಪ ಹುಷಾರಾಕೇಣ ಅಂತ ಅಂತ ಪ್ಲ್ಯಾನ್. ಮತ್ತೇನಪ್ಪ ಅಂತಂದ್ರೆ ವ್ಲಾಗ್ ಮಾಡ್ತಾನೆ. ಯಾಕಂತಂದ್ರೆ ನಂದು ಇನ್ನೊಂದು ಇಪ್ಪತ್ತು ಡಾಲರ್ ಆದಪ್ಪ ಅಂದ್ರೆ ನನ್ನ ನೆಕ್ಸ್ಟ್ ಪೇಮೆಂಟ್ ಬರ್ತದೆ, ಯೂಟ್ಯೂಬ್ ಪೇಮೆಂಟ್. ಸೊ ಅದೊಂದು ಪೇಮೆಂಟ್ ತೊಗೊಂಡಪ್ಪ ಅಂದ್ರೆ ಒಂದು ಎರಡು ಮೂರು ಎರಡು ತಿಂಗ್ಳದ ಬಾಡಿಗೆ ತುಂಬೋದು ನಾಳೆ ನನ್ನ ಇದ್ರೊಳಗೆ ಬೆಂಗಳೂರಿನಾಗ. ಸೊ ಹಂಗಾಗಿ I plan to make some videos on prank videos ಹೀಗೆಲ್ಲ ಮಾಡ್ಬೇಕು ಅನ್ನೋ ಪ್ಲ್ಯಾನ್ ಐತಿ. ಸೊ let's see, ಸಿಗ್ತಾನಂತ ನಿಮಗೆ. ಮತ್ತೆ ಮುಂದೆ ಏನೇನು ಆಗ್ತದೆ ಮನ್ಯಾಗ ಅಂತ ತೋರಿಸ್ತಾನಂತ. ಬರ್ರಿ. ಅಮ್ಮ ನಾ ಭಾಳ ಮಂದಿ ಕೇಳಾಕತ್ತಿದ್ರಿ. ಸಿ ಅಮ್ಮ ಇಲ್ಲಿ ಕುಳಿತಿದ್ದಾಳೆ. ಹೆಂಗ ನೋಡ್ರಿ ಅಮ್ಮ ಅದು. ಆ ಮಾಡ್ತೀಯಲ್ಲ
ಏನು ಮಾಡಲಿ?
ಕೂದಲ ನೆಟ್ಟ ಬಾಚ್ಕೊಂಡು ಹೀಗೆ ಆಗಿದ್ದಾಳೆ ಅಮ್ಮ. ಅಮ್ಮ ಗುಳಿಗೆ ತಂದ್ಕೊಡ್ಲ್ಯಾ?
ಬ್ಯಾಡಪ್ಪ,
ಎದಕ್ಕೆ ಬೇಡ?
ಅದಕ್ಕೂ ಬೇಡ.
ಅಪ್ಪ ನಮ್ಮ ಜಗಳ ಮಾಡತ್ತಾರೆ. ಅಪ್ಪ ಅವ್ವ ಏನ ಅನ್ನತ್ತಾಳ ಅವ್ವ ಅಪ್ಪ. ಓಯ್ ಏನಿದೆ ನಮ್ಮ ಅರಿಗಿಲ್ಲೇ?
ಅವು ಕೊಡ್ದು ಚಿರ್ ಚಿರ್ ಅಂತ ಅದು ನಾಲ್ಕು ನಾಲ್ಕು ಚಿರ್ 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 ಅಂತ ಇನ್ನೂ ಒಟ್ಟು ನಾಲ್ಕು ನಾಲ್ಕು.